ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ Tim david ಆಪತ್ ಬಾಂಧವ. ಇನ್ನು RCB ತವರಿನಲ್ಲಿ ಇದೀಗ back to back hat trick ಸೋಲಲ್ಲಿ ಅನುಭವಿಸಿದೆ. ಬಟ್ ಒಂದೇ ಒಂದು ಪಂದ್ಯವನ್ನು ಕೂಡ RCB ತಂಡಕ್ಕೆ ಈಗ ಗೆಲ್ಲಕ್ಕಾಗಿಲ್ಲ. ಬಟ್ ಅವೇ ಇಲ್ಲಿ ಏನಪ್ಪಾ ಅಂದ್ರೆ RCB ಇದೀಗ ಗೆಲ್ತಾರೆ. ಬಟ್ ಏನಾಗುತ್ತೆ ಅಂತಾನೆ ಇಲ್ಲಿ ಗೊತ್ತಾಗುತ್ತಿಲ್ಲ. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ಕೂಡ ಇಲ್ಲಿ RCB ಸೋಲ್ತು. ಸ್ಟಾರ್ಟಿಂಗ್ ಏನಪ್ಪಾ ಅಂದ್ರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಇಲ್ಲಿ ಮಳೆ ಆಯಿತು. ಬಟ್ ಮಳೆ ಏನಪ್ಪಾ ಅಂದ್ರೆ ನಿಂತು ನಿಂತು ಬರ್ತಾ ಇರೋದ್ರಿಂದ ಈ ಒಂದು ಪಂದ್ಯವನ್ನ 9:30ಗೆ ಇಲ್ಲಿ ಟಾಸ್ ಆಯಿತು. ಬಟ್ ಒಂದು ಟಾಸ್ನಲ್ಲಿ ಪಂಜಾಬ್ ಕಿಂಗ್ಸ್ ಟಾಸ್ ಗೆದ್ದು ಮೊದಲೇ ಬಾಲಿಂಗ್ ಮಾಡಿದ್ರು. 9:45ಗೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗಬೇಕಾಗಿತ್ತು. ಮತ್ತೆ ಮಳೆ ಬಂದ ಕಾರಣ ಈಗ ಈ ಒಂದು ಪಂದ್ಯವನ್ನ 9:55ಗೆ ಇಲ್ಲಿ ಸ್ಟಾರ್ಟ್ ಆಯಿತು. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ ಪಂಜಾಬ್ ತಂಡ ನಾಯಕ ಶ್ರೇಯಸ್ ಅಯ್ಯರ್ ನೇರವಾಗಿ ನಾವು ಇಲ್ಲಿ ಈ ಒಂದು ಪಿಚ್ನಲ್ಲಿ ಚೇಸಿಂಗ್ ಮಾಡ್ತೀವಂತ ಬಾಲಿಂಗ್ ತಗೊಂಡ್ರು. ಬಟ್ ಅದೇ ತರ ಇಲ್ಲಿ RCB ತಂಡವನ್ನು ಕೂಡ ಕಟ್ಟಿ ಹಾಕಿದ್ರು. ಬಟ್ RCB ತಂಡ ಇದೀಗ ಮತ್ತೆ ಕಳಪೆ ಬ್ಯಾಟಿಂಗ್ ಆಡಿದೆ. ಅಂದರೆ RCB ತಂಡದ ಪರ ಬ್ಯಾಟಿಂಗ್ ಮಾಡಲು ಬಂದಂತಹ ಫಿಲ್ ಸಾಲ್ಟ್ ಮತ್ತು Virat Kohli ಅವರ ಜೋಡಿ ಇಲ್ಲಿ ಯಾವುದೇ ಸದ್ದು ಮಾಡಲಿಲ್ಲ. ಬಟ್ ಮೊದಲನೇ ಬಾಲ್ಗೆ ಫೋರ್ ಹೊಡೆದಂತಹ ಫಿಲ್ ಸಾಲ್ಟ್ ಇಲ್ಲಿ ನಾಲ್ಕನೇ ಬಾಲ್ಗೆ ಅರ್ಷದೀಪ್ ಸಿಂಗ್ ಬಾಲಿಂಗ್ನಲ್ಲಿ ಜಾಶ್ ಇಂಗ್ಲಿಸ್ ಅಂದರೆ ವಿಕೆಟ್ ಕೀಪರ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಬಟ್ ಇದಾದ ಬಳಿಕ ಕಿಂಗ್ ಕೊಹ್ಲಿ ಕೂಡ ಇಲ್ಲಿ 4 ರನ್ 1 ರನ್ ಗಳಿಸಿ ಔಟ್ ಆದರೆ ನಾಯಕ Rajat patidar ಸ್ವಲ್ಪ ಹೊತ್ತು ನಿಂತು ಆಡಿದರು. 18 ಬಾಲ್ಗೆ 23 ಹೊಡೆದರು. ಬಟ್ ಅವರು ಕೂಡ ಇಲ್ಲಿ ಯುಜುವೇಂದ್ರ ಚಹಲ್ ಅವರ ಬಾಲಿಂಗ್ನಲ್ಲಿ ನೇರವಾಗಿ ಕ್ಷೇವಿಯರ್ ಬಾರ್ಲೆಟ್ ಅವರಿಗೆ ಕ್ಯಾಚ್ ಕೊಟ್ಟು ಹೊರನಡೆದರು. ಬಟ್ ಲಿವಿಂಗ್ಸ್ಟನ್ ಮತ್ತೊಮ್ಮೆ ಇದೀಗ ಕ್ಷೇವಿಯರ್ ಬಾರ್ಲೆಟ್ಗೆ ಔಟ್ ಆದರು. ಅಂದರೆ ಕೇವಲ 4 ರನ್ ಗಳಿಸಿ ಔಟ್ ಆದರು. ಬಟ್ ಲಿಯಾಮ್ ಲಿವಿಂಗ್ಸ್ಟನ್ ಏನಪ್ಪ ಅಂದರೆ ಈ ಬಾರಿ ಸದ್ದು ಮಾಡ್ತಿಲ್ಲ. ಅಂದರೆ ಆಡಿದ ಪಂದ್ಯಗಳಲ್ಲಿ ಕೇವಲ ಒಂದೇ ಒಂದು 50 ಬಿಟ್ಟರೆ ಇನ್ನು ಯಾವ ಪಂದ್ಯದಲ್ಲಿ ಕೂಡ ಗದರಿಸಲ್ಲ. But next match may be ಇವರನ್ನ ಕುಣಿಸಿ ಏನಪ್ಪ ಅಂದರೆ ಹೊರಗೆ ಕುಣಿಸಿ ಇವರು ನೆಕ್ಸ್ಟ್ ನಮ್ಮ ತಂಡದ ಸ್ಟಾರ್ ಆಟಗಾರ ಅಂದರೆ ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟರ್ ಜಕೋಬ್ ಬೆಥೆಲ್ ಅವರು ಬರ್ತಾರೆ ಅಂತ ನನ್ನ ಅಭಿಪ್ರಾಯ. ಬಟ್ ನಿಮಗೆ ಅನಿಸಿದಂತ ಕಮೆಂಟ್ ಮಾಡಿ. ಜಿತೇಶ್ ಶರ್ಮಾ ಕೇವಲ 2 ರನ್ ಗಳಿಸಿ ಯುಜುವೇಂದ್ರ ಚಹಲ್ ಅವರಿಗೆ ಔಟ್ ಆದರು. ಬಟ್ ಹೊಡೆಯೋಕೆ ಹೋಗಿ ಇವರು ಕೂಡ ಇದೀಗ ಆ ಬಾಲ್ ಜಡ್ಜ್ ಮಾಡೋಕ್ಕಾಗದೆ ಔಟ್ ಆದರು. ಕೃಣಾಲ್ ಪಾಂಡ್ಯ ಬಂದ ತಕ್ಷಣವೇ ಇದೀಗ ಮಾರ್ಕೋ ಆ್ಯನ್ಸನ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ RCB ಇಲ್ಲಿ bhuvneshwar Kumar ಅವರ ವಿಕೆಟ್ ಕೂಡ ಕಳೆದುಕೊಳ್ತು. ಮನೋಜ್ ಬಾಂಡ್ಗೆ 1 ರನ್ ಗಳಿಸಿದರೆ ಯಶ್ ದಯಾಳ್ 0. ಬಟ್ ಮನೋಜ್ ಬಾಂಡ್ಗೆ ಮೊದಲ ಬಾರಿಗೆ RCB ತಂಡಕ್ಕೆ ಆಡಿದ್ರು. ಬಟ್ ಯಾವುದೇ ತರ ಇಂಪ್ಯಾಕ್ಟ್ ಅನ್ನು ಕೂಡ ಇವರ ಮಾಡಲ್ಲ. ಅಂದ್ರೆ ಈ ಒಂದು ಪಂದ್ಯ ಪವರ್ ಪ್ಲೇ ಅಂದರೆ 4 ಓವರ್. ಬಟ್ ಪವರ್ ಪ್ಲೇ RCB ತಂಡ ಗಳಿಸಿದ್ದು ಕೇವಲ ಏನಪ್ಪಾ ಅಂದ್ರೆ 26 ರನ್ ಮಾತ್ರ. ಬಟ್ ಫಿಲ್ ಸಾಲ್ಟ್, Virat Kohli, Liam Livingstone ಅವರ ವಿಕೆಟ್ ಕೂಡ ಇಲ್ಲಿ ಕಳೆದುಕೊಳ್ತು. ಒಂದು ಹಂತದಲ್ಲಿ RCB ತಂಡ 42ಕ್ಕೆ 7 ವಿಕೆಟ್ ಕಳೆದುಕೊಂಡು. ಬಟ್ ನಾವೇನಪ್ಪ ಅಂದ್ರೆ ಇಲ್ಲಿ RCB record ಕೂಡ ಇವರು ಮುರಿತಾರಂತ, ಅಂದ್ರೆ ಲೋಯೆಸ್ಟ್ ರೆಕಾರ್ಡ್ ಮುರಿತಾರಂತ ನಾವು ಅನ್ಕೊಂಡಿದ್ದೆ. ಬಟ್ ಹೀಗಾಗಿ ಇಲ್ಲಿ ಅದರಿಂದ ಪಾರ್ ಮಾಡಿದ್ದು ಅಂದ್ರೆ RCBಗೆ ಮತ್ತೊಮ್ಮೆ ಆಪತ್ತು ಬಾಂಧವ ಫಿನಿಷರ್ ಪಾತ್ರ ನಿಭಾಯಿಸಿದ್ದು ಚೆನ್ನಾಗಿ ಅಂದರೆ Tim David. ಬಟ್ 200 ಅಲ್ಲಿ ಈ ಮನುಷ್ಯ ಸ್ಟ್ರೈಕ್ ರೇಟ್ ಉಳಿಸಿಕೊಂಡ್ರು. ಅಂದ್ರೆ ಇವರು ಕೇವಲ 26 ಬಾಲಿಗೆ 50 ರನ್ ಗಳಿಸಿ ಆಡಿದ್ರು. ಅಂದ್ರೆ ಇವರು ಮತ್ತೊಮ್ಮೆ ಇದೀಗ ನಾನು ಗ್ರೇಟ್ ಫಿನಿಶರ್ ಅಂತ ಕೂಡ ಇಲ್ಲಿ ತೋರಿಸಿಕೊಂಡ್ರು. ಹೀಗಾಗಿ Tim david ಆಡಿದ್ದಾರೆ ಅಂತ RCB score ಏನಪ್ಪ ಅಂದ್ರೆ ಇದೀಗ 95ಕ್ಕೆ ಬಂದು ನಿಲ್ತು. ಅದರಲ್ಲಿ ಕೊನೆಯ ಓವರ್ಗೆ ಇದೀಗ ಇವರು ಹರ್ಪ್ರೀತ್ ಬ್ರಾರ್ ಓವರ್ನಲ್ಲಿ 3ಕ್ಕೆ 3 ಸಿಕ್ಸ್ ಬಾರಿಸಿದ್ರು. ಬಟ್ ಕೊನೆಯ ಬಾಲ್ ನೋ ಬಾಲ್ ಕೂಡ ಇಲ್ಲಿ ಆಯಿತು. ಬಟ್ ಆ ಒಂದು ಬಾಲ್ಗೆ ತುಡಿ ಓಡಿ ಇಲ್ಲಿ ತಮ್ಮ ಅರ್ಧ ಶತಕವನ್ನ ಗಳಿಸಿಕೊಂಡ್ರು. ಇದು ಇವರ IPL ಇತಿಹಾಸದ ಮೊದಲ ಅರ್ಧ ಶತಕ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಬಾಲಿಂಗ್ ಏನಪ್ಪಾ ಅಂದ್ರೆ ಪಂಜಾಬ್ ಕಿಂಗ್ಸ್ ತಂಡದು ಮೆಚ್ಕೊಳ್ಳೇಬೇಕು. ಯಾಕಂದ್ರೆ ಯಾರು ಬರ್ತಾರೆ ಅವರು ವಿಕೆಟ್ ಪಡೆದ್ರು. ಬಟ್ ಬಂದ ತಕ್ಷಣವೇ ಇಲ್ಲಿ ನೋಡ್ಬೋದು, but back to back wicket ಇದೀಗ ಅರ್ಷದೀಪ್ ಸಿಂಗ್ 3 ಓವರ್ ಬಾಲ್ ಮಾಡಿ 2 ವಿಕೆಟ್ ಪಡೆದ್ರೆ, ಶೇವಿಯರ್ ಬಾರ್ಟ್ಲೆಟ್ 1, ಮಾರ್ಕೋ ಯಾನ್ಸನ್ 2, ಯುಜುವೇಂದ್ರ ಚಹಲ್ 2, ಹರ್ಪ್ರೀತ್ ಬ್ರಾರ್ ಕೂಡ 2 ವಿಕೆಟ್ ಪಡೆದರು. ಬಟ್ ಹರ್ಪ್ರೀತ್ ಬ್ರಾರ್ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಪಡೆದು ಮಿಂಚಿದ್ರು. ಯಶ್ ದಯಾಳ್ ಆಗಲಿ, ಜಿತೇಶ್ ಅಂದ್ರೆ ಯಶ್ ದಯಾಳ್ ಅವರ ವಿಕೆಟ್ ಕೂಡ ಇವರು ಪಡೆದರು. ಬಟ್ ಇಲ್ಲಿ RCB ಅಂದ್ರೆ ಯಶ್ ದಯಾಳ್ ಆಗಲಿ, ಇನ್ನು bhuvneshwar Kumar ಅವರ ವಿಕೆಟ್ ಇಲ್ಲಿ ಹರ್ಪ್ರೀತ್ ಬ್ರಾರ್ ಅವರು ಪಡೆದುಕೊಂಡ್ರು. ಇದು ಏನಪ್ಪಾ ಅಂದ್ರೆ RCB ತಂಡ ನಿಗದಿತ 14 ಓವರ್ಗೆ 95ಕ್ಕೆ 9 ವಿಕೆಟ್ ಇಲ್ಲಿ ಕಳೆದುಕೊಳ್ತು. ಬಟ್ RCB ಏನಪ್ಪಾ ಅಂದ್ರೆ ತುಂಬಾನೇ ಇಲ್ಲಿ ಈ ಒಂದು ಪಿಚ್ ಅಲ್ಲಿ ಸ್ಟ್ರಗಲ್ ಮಾಡಿದೆ. ಬೌನ್ಸ್ ಬಾಲ್ಗೆ ಇದೀಗ ಆಡಕ್ಕಾಗದೆ RCB ತಿಣುಕಾಡಿದ್ರು. ಬಟ್ ಈ ಒಂದು RCB Chinnaswamy ಅಂಗಳದಲ್ಲಿ ಈಗಾದ್ರೆ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಮ್ಯಾಚ್ ಇರೋದು ಕೂಡ ನಮ್ದು ಪಂಜಾಬ್ ಕಿಂಗ್ಸ್ ವಿರುದ್ಧನೇ. ಬಟ್ ಈ ಒಂದು ಟಾರ್ಗೆಟ್ ಚೇಂಜ್ ಮಾಡಲು ಬಂದಂತ ಪಂಜಾಬ್ ಕಿಂಗ್ಸ್ ತಂಡ ಇಲ್ಲಿ ಈ ಒಂದು ಟಾರ್ಗೆಟ್ ಅನ್ನು 12.1 ಓವರ್ಗೆ 98ಕ್ಕೆ 5 ವಿಕೆಟ್ ಕಳೆದುಕೊಂಡು ಗೆಲುವಿನ ದಡ ಸೇರಿಸಿತು. ಅಂದ್ರೆ 11 ಬಾಲ್ ಇನ್ನೂ ಲೆಫ್ಟ್ ಇದೆ. ಬಟ್ ಇಲ್ಲಿ ಪಂಜಾಬ್ ಕಿಂಗ್ಸ್ ಪರ ಓಪನರ್ ಬಂದಂತ ಪ್ರಿಯಾಂಶ್ ಆರ್ಯ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಪ್ರಭ್ ಸಿಮ್ರಾನ್ ಸಿಂಗ್ ಇಲ್ಲಿ ಯಾವುದೇ ಇಂಪ್ಯಾಕ್ಟ್ ಮಾಡಲಿಲ್ಲ. ಅಂದ್ರೆ ಮೊದಲ ವಿಕೆಟ್ ಇಲ್ಲಿ ನೋಡಬಹುದು. ಇನ್ನು ಪಂಜಾಬ್ ಕಿಂಗ್ಸ್ ತಂಡದ 22 ರನ್ದಾಗ ಪ್ರಿಯಾಂಶ್ ಆರ್ಯ ಅವರು ಔಟ್ ಆಗ್ತಾರೆ. ಬಟ್ ಅದೇ ತರ ಇಲ್ಲಿ Josh hazzelwood ಎಸೆದಂತ ಆ ಒಂದು ಬಾಲ್ Tim david ನೇರವಾಗಿ ಕ್ಯಾಚ್ ಹಿಡಿದು ಔಟ್ ಆದರೆ, ಇನ್ನು bhuvneshwar Kumar ಅವರ ಬಾಲಿಂಗ್ನಲ್ಲಿ ಪ್ರಭ್ ಸಿಮ್ರಾನ್ ಸಿಂಗ್ ಕೂಡ ಇಲ್ಲಿ Tim david ಅವರಿಗೆ ಕ್ಯಾಚ್ ಕೊಟ್ಟು ಹೊರನಡೆದರು. ಅಂದ್ರೆ ಶ್ರೇಯಸ್ ಅಯ್ಯರ್ 7 ವಿಕೆಟ್ ಅಂದರೆ 7 ರನ್ ಹೊಡೆದರೆ, ಜೋಶ್ ಇಂಗ್ಲಿಸ್ 14 ರನ್ ಹೊಡೆದು ಜಾಶ್ ಹಜಲ್ವುಡ್ಗೆ ಸುಯಶ್ ಶರ್ಮಾ ಹಿಡಿದಂತ ಅದ್ಭುತ ಕ್ಯಾಚ್ಗೆ ಬಲಿಯಾದರು. ಬಟ್ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಒಂದೇ ಓವರ್ನಲ್ಲಿ Josh hazzelwood ತಂಡ RCBಗೆ ಏನಪ್ಪಾ ಅಂದ್ರೆ ಒಂಥರ ಗೆಲುವಿನ ಹೋಪ್ ಇರಿಸಿದ್ರು. ಬಟ್ ಅದು ಬಹಳ ಹೊತ್ತು ಇರಲಿಲ್ಲ. ಬಟ್ ನೆಕ್ಸ್ಟ್ ಬಂದಂತ Nehal vadhera ಈಗ RCBಗೆ ವದೆ ಕೊಟ್ಟು ಒಂದು ಪಂದ್ಯದ ಚಿತ್ರಣವನ್ನು ಇಲ್ಲಿ ಬದಲಿಸಿದ್ರು. RCBಗೆ Tim david ಹೇಗೆ ಆಪತ್ ಬಾಂಧವಾದರು, ಹಾಗೆ ಇಲ್ಲಿ ಪಂಜಾಬ್ ಕಿಂಗ್ಸ್ ತಂಡಕ್ಕೆ Nehal vadhera ಕೇವಲ 19 ಬಾಲ್ಗೆ 33 ನೋಡಿದ್ರು. 3 ಸಿಕ್ಸ್ 3 ಫೋರ್ ಸಹಿತ ಇವರು 173 ಸ್ಟ್ರೈಕ್ ಅಲ್ಲಿ ಬ್ಯಾಟ್ ಮಾಡಿದ್ರು. ಬಟ್ ನೆಕ್ಸ್ಟ್ ಶಶಾಂಕ್ ಸಿಂಗ್ ಅವರು bhuvneshwar Kumar ಅವರ ಬಾಲಿಂಗ್ನಲ್ಲಿ ಫಿಲ್ ಸಾಲ್ಟ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರೆ, ಮಾರ್ಕಸ್ ಸ್ಟೋನಿಸ್ ಈ ಒಂದು ಪಂದ್ಯವನ್ನ ಸಿಕ್ಸ್ ಹೊಡೆದು ಇಲ್ಲಿ ಗೆಲ್ಲಿಸಿದ್ರು. ಬಟ್ RCB fielding ಅಂತ ನಾವಿಲ್ಲಿ ಮೆಚ್ಕೊಳ್ಳೇಬೇಕು. ಈಗ ಫೀಲ್ಡಿಂಗ್ ನಲ್ಲಿ ಕೂಡ ಇದೀಗ RCB ಚೆನ್ನಾಗಿ ಮಾಡಿತು. ಬಟ್ ಬಾಲಿಂಗ್ ಚೆನ್ನಾಗಿ ಮಾಡಿದ್ರು ಬ್ಯಾಟಿಂಗ್ ವೈಫಲ್ಯ RCB ತಂಡಕ್ಕೆ ಇದೀಗ ಮತ್ತೆ ಕಂಟಕಾಗಿದೆ. ಬಟ್ ನೆಕ್ಸ್ಟ್ ಪಂದ್ಯಕ್ಕೆ ಏನೆಲ್ಲ ಬದಲಾವಣೆ ಮಾಡ್ತಾರಂತ ಕಾದು ನೋಡಬೇಕು. ಇನ್ನು RCB ಮತ್ತೆ ಇದೀಗ ಬಾಲಿಂಗ್ನಲ್ಲಿ ಇದೀಗ ಅಬ್ಬರಿಸರು. ಬಟ್ ನನಗೆ ಅನಿಸ್ತಪ್ಪ ಅಂದರೆ ಒಂದು ಚೇಜಿಂಗನ್ನ ಪಂಜಾಬ್ ಕಿಂಗ್ಸ್ ತಂಡ ಇದೀಗ 6 ಅಥವಾ 7 ಓವರ್ಗಳಲ್ಲಿ ಹೊಡೆದು ಬಿಸಾಕ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಒಂದು ಪಂದ್ಯ ಇದೀಗ ಬಾಯಿಗೆ ಬರಸೆನೆ ಆಗಿದ್ದು. ಬಟ್ ಇದೇನಪ್ಪ ಅಂದ್ರೆ ಒನ್ ಸೈಡ್ ಗೇಮ್ ಅಂತೂ ಅಲ್ಲ ಅಂತ ಅನ್ಕೋತೀನಿ. ಬಟ್ ಪಂಜಾಬ್ ಕಿಂಗ್ಸ್ ಬ್ಯಾಟರ್ಗಳಿಗೆ ಕೂಡ ಇಲ್ಲಿ ಈ ಒಂದು ಬಾಲ್ ಸರಿಯಾಗಿ ಬರ್ತಿರಲಿಲ್ಲ. ಹೀಗಾಗಿ ಅವರು ಕೂಡ ಇದೀಗ 96 ನೋಡೋಕೆ 12.1 ಓವರ್ ತೆಗೆದುಕೊಂಡ್ರು. ಅಂದ್ರೆ 11 ಬಾಲ್ ಇರುವಾಗ ಇವರು ಹೊಡೆದಂದ್ರೆ, ಏಕೆಂದ್ರೆ ಇದು ಈ ಒಂದು ಪಿಚ್ ಏನಪ್ಪ ಅಂದ್ರೆ ತುಂಬಾ ಬೌನ್ಸ್ ಆಗ್ತಿತ್ತು. ಹೀಗಾಗಿ ಇಲ್ಲಿ ಪಂಜಾಬ್ ಕಿಂಗ್ಸ್ ನೇರವಾಗಿ ಒಂದು ಪಂದ್ಯ ಗೆದ್ದು ಇದೀಗ ಎರಡನೇ ಸ್ಥಾನಕ್ಕೆ ಇದ್ರೆ, ನಮ್ಮ RCB ತಂಡ ಇದೀಗ ನಾಲ್ಕನೇ ಸ್ಥಾನಕ್ಕೆ ಇದೆ. ಬಟ್ ಲಕ್ನೋ ಸೂಪರ್ ಜೈಂಟ್ಸ್ಗಿಂತ ನಮ್ಮ ರನ್ ಹೆಚ್ಚಿರೋದ್ರಿಂದ ಹೀಗಾಗಿ ನಾವು ನಾಲ್ಕನೇ ಸ್ಥಾನಕ್ಕೆ ಉಳಿದ್ವಿ. ಬಟ್ ಲಕ್ನೋ ಐದನೇ ಸ್ಥಾನಕ್ಕೆ ಇದೆ. ಇದು ಏನಪ್ಪ ಅಂದ್ರೆ RCB versus PBKS ನಡುವಿನ ಪಂದ್ಯದ ಚಿತ್ರಣ. ನಿಮಗೆ ಹೇಗೆ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.